ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ರೈಲ್ವೆಲಿ ಭರ್ಜರಿ ಉದ್ಯೋಗಾವಕಾಶಗಳು ಇರುವಂಥದ್ದು. ಇಲ್ಲಿ ನಿಮಗೆ 11,558 ಹುದ್ದೆಗಳು ನಿಮಗೆ ಖಾಲಿ ಇರುವಂತದ್ದಾಗಿದೆ. ಈ ಒಂದು ಹುದ್ದೆಗಳಿಗೆ ನೀವು ಯಾರ್ಯಾರೆಲ್ಲ ಅರ್ಜಿನ ಸಲ್ಲಿಸ್ಕೋಬೋದಾಗಿರುತ್ತೆ, ನಿಮ್ಮ ಒಂದು ವಿದ್ಯಾರ್ಹತೆ ಏನಿರಬೇಕಾಗತ್ತೆ, ನಿಮಗೆ ಸ್ಯಾಲ್ರಿ ಎಷ್ಟು ಸಿಗ್ತಾ ಹೋಗುತ್ತೆ, ಮತ್ತೆ ಯಾವ್ಯಾವ ಒಂದು ಪೋಸ್ಟ್ಗಳು ನಿಮಗೆ ಖಾಲಿ ಇರುವಂಥದ್ದು ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ನಮ್ಮ PMA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ ಓಕೆ ಮಾಡಿ ಫ್ರೆಂಡ್ಸ್. ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ಸಹ ನಿಮಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೋಡ್ಕೋಬಹುದು ನಿಮಗೆ RRB railway ನೇಮಕಾತಿ ಅಂತ. ಇಲ್ಲಿ ನಿಮಗೆ ರೈಲ್ವೆ ನೇಮಕಾತಿಯಲ್ಲಿ ನಿಮಗೆ ಸರಿಸುಮಾರು 11,558 ಹುದ್ದೆಗಳಿಗೆ ನಿಮಗೆ ಒಂದು ಅರ್ಜಿಗಳನ್ನ ಆಹ್ವಾನಿಸಿರುವಂಥದ್ದು. ಅದರಲ್ಲಿ ನಿಮಗೆ ಒಂದು ಡಿಗ್ರಿನ ಯಾರು ಮಾಡಿರ್ತಾರೆ ಅಂಥವ್ರಿಗೆ 8,113 ಹುದ್ದೆಗಳು, ಮತ್ತೆ ಡಿಗ್ರಿನ ಮಾಡೋಕ್ಕೂ ಮುಂಚೆ ಅಂದ್ರೆ ಪದವಿ ಪೂರ್ವ ವಿದ್ಯಾಭ್ಯಾಸ ಯಾರ್ಯಾರೆಲ್ಲ ಮುಗಿಸಿರ್ತಾರೆ ಅಂಥವ್ರಿಗೆ 3,445 ಹುದ್ದೆಗಳು ನಿಮಗೆ ಖಾಲಿ ಇರುವಂತದ್ದಾಗಿದೆ. ನಿಮಗೆ ಒಂದು ಅರ್ಜಿ ಸಲ್ಲಿಸೋದಕ್ಕೆ ಅಂದ್ರೆ ಅರ್ಜಿನ ಒಂದು ಪದವಿ ಹಂತದಲ್ಲಿ ನಿಮಗೆ ಉದ್ಯೋಗಗಳನ್ನ ಅರ್ಜಿ ಸಲ್ಲಿಸೋಕೆ ಪ್ರಕ್ರಿಯೆ ಬಂದು ನಿಮಗೆ ಸೆಪ್ಟೆಂಬರ್ 14ನೇ ತಾರೀಕಿಂದ ಅಕ್ಟೋಬರ್ 13ನೇ ತಾರೀಕುವರೆಗೂ ಸಹ ನಿಮಗೆ ಈ ಒಂದು ಅರ್ಜಿ ಸಲ್ಲಿಸೋದಕ್ಕೆ ನಿಮಗೆ ಇರುವಂತದ್ದು. ನಿಮಗೆ ಪದವಿ ಪೂರ್ವ ವಿದ್ಯಾರ್ಥಿಗಳಿಗೆ ನೀವು ಅರ್ಜಿನ ಸಲ್ಲಿಸಬೇಕು ಅಂದ್ರೆ ಸೆಪ್ಟೆಂಬರ್ 21ರಿಂದ ನಿಮಗೆ ಅಕ್ಟೋಬರ್ 20ರವರೆಗೂ ನಿಮಗೆ ಈ ಒಂದು ಪದವಿ ಪೂರ್ವ ಉದ್ಯೋಗಿಗಳಿಗೆ ನಿಮಗೆ ಅರ್ಜಿನ ಸಲ್ಲಿಸೋದಕ್ಕೆ ಬರುವಂಥದ್ದು ಆ ಒಂದು ಡೇಟ್ಗಳು. ನಿಮಗೆ ಒಂದು ಪದವೀಧರರ ಹುದ್ದೆಗಳು ಯಾವ್ಯಾವೆಲ್ಲ ಇರುತ್ತೆ ಅಂತಂದ್ರೆ ನಿಮಗೆ ಚೀಫ್ ಕಮರ್ಷಿಯಲ್ ಕಮ್ ಟಿಕೆಟ್ ಮೇಲ್ವಿಚಾರಕರು ಅಂತ ಈ ಒಂದು ಹುದ್ದೆ ಇರುವಂಥದ್ದು. ಜೊತೆಗೆ ನಿಮಗೆ ಸ್ಟೇಷನ್ ಮಾಸ್ಟರ್ ಹುದ್ದೆ ಇರುವಂಥದ್ದು, ಗೂಡ್ಸ್ ಟ್ರೈನ್ ಮ್ಯಾನೇಜರ್ ಒಂದು ಹುದ್ದೆ ಇರುವಂಥದ್ದು, junior account assistant cum typist ಹುದ್ದೆ ಇರುವಂಥದ್ದು, ಜೊತೆಗೆ ಸೀನಿಯರ್ ಕಮ್ ಟೈಪಿಸ್ಟ್ ಯಾರು ಇರ್ತಾರೆ ಅಂಥವ್ರು ಒಂದು ಹುದ್ದೆ ಇರುವಂಥದ್ದು. ಪದವಿ ಪೂರ್ವ ವಿಭಾಗದಲ್ಲಿ ನಿಮಗೆ ಕಮರ್ಷಿಯಲ್ ಕಮ್ ಟಿಕೆಟ್ ಕ್ಲರ್ಕ್ ಇರುವಂಥದ್ದು, ಮತ್ತೆ ಅಕೌಂಟ್ ಕ್ಲರ್ಕ್ ಹುದ್ದೆ ಇರುವಂಥದ್ದು, ಟ್ರೈನ್ ಕ್ಲರ್ಕ್ ಹುದ್ದೆ ಇರುವಂಥದ್ದು, ಜೂನಿಯರ್ ಕ್ಲರ್ಕ್ ಕಮ್ ಟೈಪಿಸ್ಟ್ ಹುದ್ದೆ. ಈ ಒಂದು ಹುದ್ದೆಗಳು ನಿಮಗೆ ಪದವಿನ ಯಾರು ಮಾಡಿರ್ತಾರೆ ಅಂಥವ್ರಿಗೆ ಈ ಹುದ್ದೆಗಳು ಇರುವಂಥದ್ದು. ಪದವಿ ಪೂರ್ವ ವಿದ್ಯಾ ಒಂದು ಹುದ್ದೆಗಳಿಗೆ ನಿಮಗೆ ಅಂದ್ರೆ ಒಂದು 12ನೇ ತರಗತಿ ಯಾರ್ಯಾರೆಲ್ಲ ಪಾಸ್ ಆಗಿರ್ತಾರೆ ಅಂಥವ್ರು ಕಡ್ಡಾಯವಾಗಿ ಇರುವಂಥದ್ದು. ಅದ್ ಬಿಟ್ರೆ ನಿಮ್ಗೆ ಒಂದು ಪದವೀಧರರ ಒಂದು ಹುದ್ದೆಗಳಿಗೆ ಒಂದು ಪದವಿನ ಪೂರ್ಣಗೊಳಿಸಿರುವಂಥದ್ದು ಕಡ್ಡಾಯ ಇರುವಂಥದ್ದು. ನಿಮಗೆ ಪದವಿ ಪೂರ್ವ ಆ ಒಂದು ಪೋಸ್ಟ್ ಜೂನಿಯರ್ ಕ್ಲರ್ಕ್ ಏನೇನಿದೆ ಆ ಒಂದು ಹುದ್ದೆಗಳು ಯಾವ್ಯಾವ್ದು ಇರುತ್ತೆ ಅಂದ್ರೆ ನಿಮಗೆ ಜೂನಿಯರ್ ಕಮ್ ಪದವಿ ಪೂರ್ವ ಪೋಸ್ಟ್ಗಳು ಯಾವ್ದಾವ್ದು ಇರುತ್ತೆ ಅಂದ್ರೆ ಜೂನಿಯರ್ ಕ್ಲರ್ಕ್ ಕಮ್ ಟೈಪಿಸ್ಟ್ ಹುದ್ದೆ ಇರುವಂಥದ್ದು 990 ಹುದ್ದೆಗಳು ನಿಮಗೆ ಇರುವಂಥದ್ದು. ಅಕೌಂಟ್ ಕ್ಲರ್ಕ್ ಇರುವಂಥದ್ದು 361 ಹುದ್ದೆಗಳು, ಮತ್ತೆ ರೈಲ್ವೆಗಳ ಒಂದು ಗುಮಾಸ್ತದಲ್ಲಿ 72 ಹುದ್ದೆಗಳು ಇರುವಂಥದ್ದು. ಕಮರ್ಷಿಯಲ್ ಕಮ್ ಟಿಕೆಟ್ ಕ್ಲರ್ಕ್ 2022 ಹುದ್ದೆಗಳು ನಿಮಗೆ ಖಾಲಿ ಇರುವಂಥದ್ದು.
ಒಂದು ನಿಮಗೆ ಪದವಿ ಪೋಸ್ಟ್ಗಳಂತ ಏನಿದೆ, ಆ ಒಂದು ಪದವಿ ಪೋಸ್ಟ್ಗಳಲ್ಲಿ ನಿಮಗೆ ಗೂಡ್ಸ್ ಟ್ರೈನ್ ಮ್ಯಾನೇಜರ್ ಹುದ್ದೆಗಳಿಗೆ ನಿಮಗೆ 3144 ಪೋಸ್ಟ್ಗಳು ನಿಮಗೆ ಖಾಲಿ ಇರುವಂಥದ್ದು. ನಿಮಗೆ ಮುಖ್ಯ ವಾಣಿಜ್ಯ ಮತ್ತು ಟಿಕೆಟ್ ಮೇಲ್ವಿಚಾರಕರ ಒಂದು ಹುದ್ದೆಗಳಿಗೆ 1736 ಹುದ್ದೆಗಳು ನಿಮಗೆ ಖಾಲಿ ಇರುವಂಥದ್ದು. ಸೀನಿಯರ್ ಕ್ಲರ್ಕ್ ಕಮ್ ಟೈಪಿಸ್ಟ್ ಹುದ್ದೆಗಳಿಗೆ 732 ಹುದ್ದೆಗಳು ನಿಮಗೆ ಖಾಲಿ ಇರುವಂಥದ್ದು. Junior account assistant cum typist ಹುದ್ದೆಗಳಿಗೆ 1507 ಹುದ್ದೆಗಳು ನಿಮಗೆ ಖಾಲಿ ಇರುವಂಥದ್ದು. ಸ್ಟೇಷನ್ ಮಾಸ್ಟರ್ ಹುದ್ದೆಗಳಿಗೆ ನಿಮಗೆ 994 ಹುದ್ದೆಗಳು ಇರುವಂಥದ್ದಾಗಿರುತ್ತೆ. ಈ ಒಂದು ಹುದ್ದೆಗಳಿಗೆ ಒಂದು ವಯಸ್ಸಿನ ಮಿತಿ, ಒಂದು ಏಜ್ ಎಷ್ಟಿರಬೇಕು ಅಂತಂದ್ರೆ ನಿಮಗೆ ಪದವಿ ಪೂರ್ವ ವಿದ್ಯಾರ್ಥಿಗಳು ಅಂದ್ರೆ ಹುದ್ದೆಗಳಿಗೆ ಏನಿದೆ ಆ ಒಂದು ಹುದ್ದೆಗಳಿಗೆ ಅಭ್ಯರ್ಥಿಗಳಿಗೆ ಒಂದು 18ರಿಂದ 33 ವರ್ಷಗಳು ವಯಸ್ಸಾಗಿರ್ಬೇಕಾಗತ್ತೆ. ಪದವೀಧರರ ಹುದ್ದೆಗಳಿಗೆ ಒಂದು ಆ ಒಂದು ಅಭ್ಯರ್ಥಿಗಳಿಗೆ 18ರಿಂದ 36 ವರ್ಷಗಳ ಒಂದು ವಯಸ್ಸು ಆಗಿರ್ಬೇಕಾಗತ್ತೆ. ಪದವಿ ಪೂರ್ವ ಹುದ್ದೆಗಳಿಗೆ ಸಂಬಳ ನಿಮಗೆ ಜೂನಿಯರ್ ಕ್ಲರ್ಕ್ ಕಮ್ ಟೈಪಿಸ್ಟ್ ಹುದ್ದೆಗಳಾಗಿರುವಂಥದ್ದು 19,900 ರೂಪಾಯಿ ಹುದ್ದೆ ಆಗಿರುವಂಥದ್ದು. ಖಾತೆ ಗುಮಾಸ್ತ ಮತ್ತು ಬೆರಳಚ್ಚುಗಾರರ ಹುದ್ದೆಗಳಿಗೆ 19,900 ರೂಪಾಯಿ ಹುದ್ದೆಗೆ ಸಂಬಳ ಸಿಗುವಂಥದ್ದು ನಿಮಗೆ ಈ ಒಂದು ಹುದ್ದೆಗಳಿಗೆ. ರೈಲು ಗುಮಾಸ್ತರಿಗೆ 19,900 ರೂಪಾಯಿ ನಿಮಗೆ ಈ ಒಂದು ಸ್ಯಾಲರಿ ಸಿಗುತ್ತೆ. ಕಮರ್ಷಿಯಲ್ ಕಮ್ ಟಿಕೆಟ್ ಕ್ಲರ್ಕ್ ಯಾರಿದ್ರೆ ಅಂಥ ಹುದ್ದೆಗಳಿಗೆ 21,700 ನಿಮಗೆ ಸಂಬಳ ಸಿಗ್ತಾ ಇರುವಂಥದ್ದು. ನಿಮಗೆ ಪದವಿ ಹುದ್ದೆಗಳಿಗೆ ಎಷ್ಟು ಸಂಬಳ ಸಿಗುತ್ತೆ ಅಂತಂದ್ರೆ ಗೂಡ್ಸ್ ರೈಲ್ ನಿರ್ವಾಹಕರಿಗೆ 29,200 ರೂಪಾಯಿ ಸಿಗ್ತಾ ಹೋಗುತ್ತೆ. ಮತ್ತೆ ಮುಖ್ಯಸ್ಥರ ಒಂದು ವಾಣಿಜ್ಯ ಮತ್ತೆ ಟಿಕೆಟ್ ಮೇಲ್ವಿಚಾರಕರು ಅಂತ ಇರ್ತಾರೆ, ಅಂಥವ್ರಿಗೆ ನಿಮಗೆ 35,400 ರೂಪಾಯಿ ತನಕ ನಿಮಗೆ ಸಿಗ್ತಾ ಹೋಗುತ್ತೆ ಸ್ಯಾಲ್ರಿ. ಮತ್ತೆ ಸೀನಿಯರ್ ಕ್ಲರ್ಕ್ ಕಮ್ ಟೈಪಿಸ್ಟ್ ಯಾರಿರ್ತಾರೆ ಅಂಥವ್ರಿಗೆ 29,200 ರೂಪಾಯಿ ಸ್ಯಾಲ್ರಿ ಸಿಗ್ತಾ ಹೋಗುತ್ತೆ. ಜೂನಿಯರ್ ನಿಮಗೆ ಅಕೌಂಟ್ ಅಸಿಸ್ಟೆಂಟ್ ಕಮ್ ಟೈಪಿಸ್ಟ್ ಯಾರು ಇರ್ತಾರೆ ಅಂಥವ್ರಿಗೆ 29,200 ತನಕ ಸ್ಯಾಲ್ರಿ ಸಿಗ್ತಾ ಹೋಗುತ್ತೆ. ನಿಲ್ದಾಣದ ವ್ಯವಸ್ಥಾಪಕರಿಗೆ 35,400 ರೂಪಾಯಿ ನಿಮಗೆ ಈ ಒಂದು ಸ್ಯಾಲ್ರಿ ಸಿಗ್ತಾ ಇರುವಂಥದ್ದು. ನೀವು ಹುದ್ದೆಗಳನ್ನ ಎಲ್ಲಿ ನೀವು ಅರ್ಜಿಗಳನ್ನ ಹಾಕಬೇಕು ಈ ಹುದ್ದೆಗಳಿಗೆ ಅಂದರೆ ನಿಮಗೆ ಮೊದಲನೇದಾಗಿ ನಿಮಗೆ RRBಯ ಒಂದು ಅಧಿಕೃತ ವೆಬ್ಸೈಟ್ ಇದೆ. ಅಲ್ಲಿ ನಿಮಗೆ rrbapply.gov.in ಅಂತ ಏನಿದೆ ಈ ಒಂದು ವೆಬ್ಸೈಟ್ಗೆ ಭೇಟಿ ಆಗಬೇಕಾಗತ್ತೆ. ಭೇಟಿ ಆದಮೇಲೆ ನೀವು ಒಂದು ಅಧಿಸೂಚನೆ ಏನು ಕೊಟ್ಟಿರ್ತಾರೆ ಆ ಅಧಿಸೂಚನೆ ಕಂಪ್ಲೀಟಾಗಿ ನೀವು ಒಂದು ಓದ್ಕೋಬೇಕಾಗತ್ತೆ. ಓದ್ಕೊಂಡು ನೀವು ಪ್ರತಿಯೊಂದು ಒಂದು ಖಾತೆನ ನೀವು ರಚಿಸ್ಕೋಬೇಕಾಗತ್ತೆ. ಅಂದರೆ ಅಕೌಂಟ್ ಕ್ರಿಯೇಟ್ ಮಾಡಿಕೊಂಡು ನಿಮ್ಮ ಡೀಟೇಲ್ಸ್ಗಳನ್ನ ಅಪ್ಲೋಡ್ ಮಾಡಬೇಕು. ಅಪ್ಲೋಡ್ ಮಾಡಿ ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಅಪ್ಲೋಡ್ ಮಾಡಿ ನೀವು ಅರ್ಜಿ ಶುಲ್ಕ ಏನಿರುತ್ತೆ ಅರ್ಜಿ ಶುಲ್ಕನ ಕಟ್ಟಿ ನಿಮ್ಮ ಅರ್ಜಿನ ಆ ಒಂದು ಡೇಟ್ ಒಳಗಡೆ ಹಾಕೋಬೇಕಾಗುತ್ತೆ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅನ್ಕೋತೀನಿ. ಈ ರೈಲ್ವೆಗೆ ಸಂಬಂಧಪಟ್ಟಂತೆ ಏನೋ ಡೌಟ್ಸ್ಗಳಿದ್ರೆ ಒಂದು ನಮಗೆ ಕಮೆಂಟ್ ಮಾಡಿ, ನಿಮ್ಮ ಎಲ್ಲ ಡೌಟ್ಸ್ಗಳು ಕ್ಲಿಯರ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ವಿಡಿಯೋ ನೋಡೋದಕ್ಕೆ ಧನ್ಯವಾದ. Thank you so much.